ನಾವು ಎಸ್ ಎಚ್ ಜಿ ರೆಗ್ಯುಲರ್ ಮೀಟಿಂಗ್ನಲ್ಲಿ ಗ್ರೂಪ್ ಟ್ರಾನ್ಸಾಕ್ಷನ್ ನೋಡ್ತಾ ಇದ್ವಿ. ಗ್ರೂಪ್ ಟ್ರಾನ್ಸಾಕ್ಷನ್ನಲ್ಲಿ ಈಗಾಗಲೇ ನಾವು ಗ್ರೂಪ್ ಇನ್ವೆಸ್ಟ್ಮೆಂಟನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ. ಈಗ ನ್ಯೂ ಬಾರೋಯಿಂಗ್ಸ್ ಬಾಣದ ಗುರುತಿನ ಮೇಲೆ ಕ್ಲಿಕ್ ಮಾಡೋಣ. ಇಲ್ಲಿ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಇನ್ಸ್ಟಿಟ್ಯೂಷನ್, ಯಾವ ಇನ್ಸ್ಟಿಟ್ಯೂಷನಿಂದ ನಾವು ಲೋನನ್ನು ತೊಗೊಂಡಿದ್ದೀವಿ. ವಿ ಒದಿಂದ ಈಗ ಲೋನ್ ತೊಗೊಂಡಿರೋದ್ರಿಂದ ನಾವು ವಿ ಒ ಅಂತ ಆಯ್ಕೆ ಮಾಡಿದ್ದೀವಿ. ಇಲ್ಲ ಬ್ಯಾಂಕ್ ಅಥವಾ ಸಿ ಎಲ್ ಎಫ್, ಯಾವ ಕಡೆಯಿಂದ ನಾವು ಲೋನ್ ತೊಗೋತೀವೋ ಅಲ್ಲಿಂದ ಅದನ್ನು ಆಯ್ಕೆ ಮಾಡ್ಕೋಬೇಕು. ನಂತರ ಲೋನ್ ಅಕೌಂಟ್ ನಂಬರ್, ಸಾಲದ ಖಾತೆ ನಂಬರನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕು. ಲೋನ್ ಎಫೆಕ್ಟಿವ್ ಡೇಟ್, ನಮ್ಮ ಬ್ಯಾಂಕಿನಿಂದ ಯಾವಾಗ ಲೋನು ಕ್ರೆಡಿಟ್ ಆಗುತ್ತೋ ಸಂಘಕ್ಕೆ, ಅಲ್ಲಿಂದ ಲೋನ್ ಎಫೆಕ್ಟಿವ್ ಡೇಟ್ ನಾವು ಸೆಲೆಕ್ಟ್ ಮಾಡಬೇಕು. Fund source fund source C A F ಆದರೆ ಸಿ ಎ ಎಫ್, ಯಾವ ಫಂಡ್ ಸೋರ್ಸಿಂದ ನಾವು ಲೋನ್ ಪಡ್ಕೊಂಡಿದ್ದೀವಿ ಅದನ್ನು ಎಂಟ್ರಿ ಮಾಡಬೇಕು. ಟೈಪ್ ಆಫ್ ಲೋನ್ ಲೋನ್ ನಮ್ಮದು ಟರ್ಮ್ ಲೋನ್ ಆಗಿರೋದ್ರಿಂದ ಟಿ ಎಲ್ ಇರುತ್ತೆ. ಲೋನ್ ಡಿಸ್ಬರ್ಸ್ ಡೇಟ್, ನಮಗೆ ಒಕ್ಕೂಟದಿಂದ ಯಾವಾಗ, ವಿ ಒದಿಂದ ಯಾವಾಗ ಲೋನ್ ಡಿಸ್ಬರ್ಸ್ ಮಾಡಿದಾರೋ ಆ ಡೇಟನ್ನು ತಗೊಳ್ಬೇಕು. ಲೋನ್ ಎಫೆಕ್ಟಿವ್ ಡೇಟ್ ಹತ್ತಾದರೆ ನಾವು ವಿ ಒದಿಂದ ನಮಗೆ ಚೆಕ್ ಕೊಟ್ಟಿರೋ ಡೇಟು ಎಂಟಾಗಿರುತ್ತೆ. ಸೊ ನಾವು ಅದನ್ನು ಎಂಟಂತ ಸೆಲೆಕ್ಟ್ ಮಾಡ್ಕೊಳ್ತೀವಿ. ಲೋನ್ ಡಿಸ್ಪರ್ಸಲ್ ಡೇಟ್ ಹತ್ತಾದರೆ loan disperse loan dispersal date ಎಂಟಾದರೆ loan effective date ten ಆಗಿರುತ್ತೆ. ಸೊ ಲೋನ್ ಅಮೌಂಟು ಅಮೌಂಟನ್ನು ನಾವಿಲ್ಲಿ ಎಂಟ್ರಿ ಮಾಡ್ತೀವಿ. ಇಂಟ್ರೆಸ್ಟ್ ರೇಟು ಇಲ್ಲಿ ಒಮ್ ನೈನ್ ಪರ್ಸೆಂಟ್ ಇದೆ. ಇಲ್ಲಿ ನಾವು ಕೊಡ್ ನಾವು ತಗೊಳ್ಳೋ ಲೋನು ಯಾವ ಇಂಟ್ರೆಸ್ಟ್ ರೇಟ್ ಏನಿರುತ್ತೆ ಅದನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಇದು ಎಡಿಟ್ ಮೋಡ್ ಇರೋದ್ರಿಂದ ನಾವು ಇಂಟ್ರೆಸ್ಟ್ ರೇಟನ್ನು ಇಲ್ಲಿ ಎಂಟ್ರಿ ಮಾಡ್ಬೋದು. Loan period in months twenty months. Moratorium period ಇದ್ದರೆ ನಾವು ಅದನ್ನು ಹಾಕ್ಬೋದು, ಇಲ್ಲಾಂದರೆ ಬ್ಲ್ಯಾಂಕ್ ಬಿಡ್ಬೋದು. ಲೋನ್ ರಿಪೇಮೆಂಟ್ ಫ್ರೀಕ್ವೆನ್ಸಿ ಮಂತ್ಲಿ. ಹಾಗೆ ಮೋಡ್ ಆಫ್ ರಿಸಿಪ್ಟ್ ಕ್ಯಾಶ್ ಇದೆ. ನಾವು ಲೋನನ್ನು ಕ್ಯಾಶಲ್ಲಿ ತಗೊಳ್ಳೋದಿಲ್ಲ, ಬ್ಯಾಂಕ್ ಥ್ರೂ ತೊಗೊಂಡಿರೋದ್ರಿಂದ ಬ್ಯಾಂಕಲ್ಲಿ ಸೆಲೆಕ್ಟ್ ಮಾಡ್ತೀವಿ. ಬ್ಯಾಂಕಲ್ಲಿ ಅಕೌಂಟ್ ನಂಬರ್ ಸೆಲೆಕ್ಟ್ ಮಾಡ್ತೀವಿ, ಹಾಗೆ ಚೆಕ್ ನಂಬರನ್ನು ಎಂಟ್ರಿ ಮಾಡ್ತೀವಿ. ನಂತರ ಸೇವ್ ಕೊಟ್ಟಾಗ "Do you want to change the E M I schedule" ಬರುತ್ತೆ. ಎಸ್ ಕೊಟ್ಟಾಗ ನಮಗೆ ಇಲ್ಲಿ ಇ ಎಮ್ ಐ ಶೆಡ್ಯೂಲನ್ನು ನಾವಿಲ್ಲಿ ನೋಡಬಹುದು. ಈ ಶೆಡ್ಯೂಲನ್ನು ನಾವು ಡೌನ್ಲೋಡ್ ಮಾಡ್ಕೊಳ್ಬೋದು. ಇದನ್ನು ನಾವು ಪ್ರಿಂಟ್ ಕೂಡ ಮಾಡ್ಬೋದು ಅಥವಾ ಶೇರ್ ಕೂಡ ಮಾಡ್ಕೊಳ್ಬೋದು. ಈ ರೀತಿಯಾಗಿ ನಾವು ಲೋನ್ ಲೋನನ್ನು ಎಂಟ್ರಿ ಮಾಡ್ತೀವಿ. ಧನ್ಯವಾದಗಳು.